ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇದು ಶನಿವಾರ ಬೆಳಗ್ಗೆ ಮಿನಿ ವ್ಲಾಗ್ ಆಗಿರುತ್ತೆ. ಬನ್ನಿ, ಬಾಳೆಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಸ್ವಲ್ಪ ಹಣ್ಣು, ಸಪೋಟ, ಗಾಯ ಆಗಿರುತ್ತಲ್ಲ, ಅದಕ್ಕೆಲ್ಲ ತುಂಬ ಒಳ್ಳೆಯದು ಸಪೋಟ. ಬಾಳೆಹಣ್ಣು ಡೈಜೆಷನ್ಗೆ ಎಲ್ಲ ಒಳ್ಳೆಯದು. ಪಾತ್ರೆ ಕೂಡ ವಾಶ್ ಮಾಡಿದಾಗಿದೆ, ಸ್ವಲ್ಪ ಇದೆ, ವಾಶ್ ಮಾಡಬೇಕು. ಕಿಚನ್ ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಇವತ್ತು ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಅಕ್ಕಿ ಮತ್ತು ಹೆಸರುಬೇಳೆ ಬೇಯಿಸಿದ್ದೆ, ಅದರಲ್ಲೇ ಇನ್ನೊಂದು ಸ್ವಲ್ಪ ತಕ್ಕೊಂಡು ಬೆಲ್ಲ, ಕಾಯಿ, ಹೆಸರುಬೇಳೆ, ಅಕ್ಕಿ ಎಲ್ಲ, ಅಕ್ಕಿ ಹೆಸರುಬೇಳೆ ಮಿಕ್ಸ್ ಮಾಡಿದ್ದು, ಬೆಲ್ಲ ಎಲ್ಲ ಹಾಕಿ ಸಿಹಿ ಪೊಂಗಲ್ ಆಗಿದೆ ಇಲ್ಲಿ. ಇದು ಖಾರ ಪೊಂಗಲ್. ಅದಕ್ಕೆ ಅಕ್ಕಿ ಬೇಳೆ ಬೇಯಿಸಿದ್ದು ಸಪ್ರೇಟ್. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಖಾರ ಪೊಂಗಲ್ ಕೂಡ ರೆಡಿಯಾಗಿದೆ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ತುಂಬ ರುಚಿಯಾಗಿರುತ್ತೆ. ಸಮ್ಮರ್ ಇರೋದ್ರಿಂದ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ತಿನ್ಬೋದು ಖಾರ ಪೊಂಗಲ್ಲು. ಹಾಗೆ ಇದು ಸಿಹಿ ಪೊಂಗಲ್. ಬೆಲ್ಲ ಕರಗ್ಸಾಕೊಂಡು, ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಸ್ವಲ್ಪ ಡ್ರೈ ಫ್ರೂಟ್ಸ್ ಹುರಿದು ಹಾಕ್ಕೋಬೇಕು. ಸಿಹಿ ಪೊಂಗಲ್ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಇದ್ದೀನಿ, ಒಬ್ರಿಗೆ ಇಬ್ರಿಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಕೂಡ ಸ್ವಲ್ಪ ನೈಟ್ ಮಾಡಿ ಚಪಾತಿ ಇದೆ, ಚಪಾತಿ ಎಣ್ಗಾಯಿ ಇದೆ, ಖಾಲಿ ಮಾಡಬೇಕಾಯಿತು. ಬದನೆಕಾಯಿದು ಎಣ್ಗಾಯಿ, ರಾತ್ರಿ ಇದು ಚಪಾತಿ ಎಣ್ಗಾಯಿ ಹಿಟ್ಟು ಆಗಿರೋದ್ರಿಂದ ಸ್ವಲ್ಪ ಹೆಸರುಬೇಳೆ ಅಕ್ಕಿ ಬೇಯಿಸ್ಕೊಂಡು ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡ್ಕೊಂಡಿದ್ದೀನಿ. ಮನೆ ಕೂಡ ಎಲ್ಲ ಮೆಸ್ಸಿ ಆಗಿದೆ, ಕ್ಲೀನ್ ಮಾಡಬೇಕು. Thank you, bye bye, take care.